ಗೈಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬ ಸೂಪರಾಗಿದ್ದೀನಿ. ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಮುಖಕ್ಕೆಲ್ಲ ಕ್ರೀಮ್ ಹಾಕೋಬಿಟ್ಟು ಇವತ್ತು ಸ್ಪೆಷಲ್ ಏನಾದ್ರು ಮಾಡೋಣ ಈವ್ನಿಂಗ್ ಅಂತ ಅಂದ್ಕೊಂಡು ಏನು ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಸಿಂಪಲಾಗಿ ಒಂಚೂರು ಕ್ರೀಮು ಮತ್ತು ಒಂದು ಸ್ಟಿಕ್ಕರ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೋತಾ ಇದ್ದೀನಿ. ಹಾಂ, ಹೇಗೆ ಕಾಣ್ತಿದ್ದೀನಿ ಸ್ವಲ್ಪ ಹೇಳಿ ಆಯಿತಾ? ಒಂದು ಒಂಚೂರು ಕ್ಲಿಪ್ ಹಾಕೋಬಿಟ್ಟು ಎಲ್ಲ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸಿಂಪಲಾಗಿ ಈ ಥರ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಈಗ ಹೋಗೋಣ ಬನ್ನಿ. ನೀವು ಅರಿಶಿಣದ ಎಲೆ ಕೆಡಿಬೇಕಲ್ವ, ಅದರಿಂದ ಸ್ವೀಟ್ ಮಾಡ್ತೀನಿ ಇವತ್ತು. ಹೇಗೆ ಮಾಡೋದು ಅನ್ನೋದನ್ನ ಸಹ ಹೇಳ್ಕೊಡ್ತೀನಿ. ಒಬ್ರೊಬ್ರಿಗೆ ಗೊತ್ತಿರತ್ತೆ, ಒಬ್ರೊಬ್ರಿಗೆ ಗೊತ್ತಿರಲ್ಲ. ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? Let's go. ಹಾಂ, ಡ್ರೆಸ್ ಬೇರೆ ಹಾಕೋತಾರೆ ಬನ್ನಿ.
ನಂದು ವಿಡಿಯೋ ಮಾಡ್ಬಿಡಿ.
ನಿಮ್ಮನ್ನು ವೀಡಿಯೋ ಮಾಡ್ತಾಯಿಲ್ಲ, ನಾನು ಪಾಪಂದು ವೀಡಿಯೋ ಮಾಡ್ತಾ ಇರೋದು. ಈಗ ನೀವು ಫೇಮಸ್ ಆಗಿ ಏಕೆ?
ಹ್ಞೂ, ನಂಗೆ ಬೇಡ.
ಬನ್ನಿ ಹೋಗೋಣ.
ನಾವು ಇಡೀ ವಿಡಿಯೋ ಆಫ್ ಮಾಡಿ ಹಾಕ ಬನ್ನಿ ಹೋಗಿ. ಅದೇನು ವಿಡಿಯೋ ಆನ್ ಮಾಡಿತ್ತು ನನ್ನ ಕಡೆ ಹಿಡಿಬಿಡಿ.
ಬಿಸಿಲು ಮಾತ್ರ ಹೆವಿ ಇದೆ ಇವತ್ತು. ಎಷ್ಟೊತ್ತಿಗೆ ಮಳೆ ಬರುತ್ತೋ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಮನಗಿದ್ದಾನೆ ನೋಡಿ ನಮ್ಮನೆ ರಾಕಿ. ಇಲ್ಲೊಬ್ಬರು ಇದ್ದಾರೆ ನೋಡಿ, ಇವರು ನನ್ನ ಅಜ್ಜಿ ಅಂತ ಕರೀತಾರೆ. ನನ್ನ ಅಜ್ಜಿನ ನಿನಗೆ? ಆ ಮಗಳು, ಅಜ್ಜಿನ ನಾನು ನಿನಗೆ?
ಹಾಂ.
ಈಗ ಹೋಗ್ಬೇಕಲ್ಲ ಅಲ್ಲಿಗೆ.
ಅದು ಮಾತಾಡಿ. ಅಲ್ಲಿ ಎಲ್ಲಿ ಸೌತೆಕ ನಾನು ಹೇಳ್ತೀನಿ ಬನ್ನಿ ಅಂತ ನಿಮ್ಮ ಮುಂದೆ ಅಕ್ಕ. ಆ ವಿಡಿಯೋ ಮಾಡಿ ಅಕ್ಕ.
ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿದೆ ಅವ್ರ ಮನೆ. ಅವ್ರ ಮನೆ ಹತ್ರ ಇರೋದು. ನಮ್ಮ ಮನೇಲಿ ತುಂಬ ಎಲೆಗಳು ಚಿಕ್ಕದು, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಕುಯ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಮೊಬೈಲ್ ಹಿಡ್ಕೊಂಡು ಚೆನ್ನಾಗಿ ಬಿಗಿಯ
ಇದೇ ಅರಿಶಿಣದ ಎಲೆ ಅಂತ ಹೇಳಿದ್ರೆ ನೋಡಿ. ಯಾರಾದ್ರು ಮನೆ ಈ ಥರದ್ದಿದ್ದರೆ ನಂಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಯಾರು ಹೊಡಿತೀಯ ಚಿನಿ? ಯಾರು ಹೊಡಿತೀಯಾ? ಅಮ್ಮನ ಹೊಡಿತೀಯಾ? ಯಾರು ಹೊಡಿತೀಯಾ?
ಆತ
ಹಾಂ, ಯಾರು ಹೊಡಿತೀಯ ಹೇಳು? ಅಮ್ಮಂಗೆ ಹೊಡಿತೀಯ, ನನ್ಗೆ ಹೊಡಿತೀಯಾ? ಅಮ್ಮಂಗೆ ಹೊಡಿ ಫಸ್ಟು, ಹೊಡಿ.
ಐ ಸುಂದರಕ್ಕ ಹೆಂಗೆ ಕೂತೀನಿ ಮಗಳು ಹೊಡಿತೀನಿ ಎಲ್ಲರೂ ಅಕ್ಕ ಒಂದು ವಿಡಿಯೋ ಮಾಡ್ಕೊಂಡು
ಹಾಂ, ಇದು ಇಡ್ಲಿ ಹಿಟ್ಟು ಪಾತ್ರೆಲಿ ಬೇಯಿಸೋದು. ಇಷ್ಟು ಕುಯ್ಕೊಂಡಿದ್ದೀನಿ ಈಗ. ಬಿಸಿಲು ಅಂದರೆ ಹೆವಿ ಬಿಸಿಲು, ಮುಖಕ್ಕೆ ಹೊಡೀತದೆ.
ಮಾಡವ ಆಂಟಿಗೆ ಆಂಟಿ ಕರ್ಮ ನಂದು ಹಿಡಿಬೇಡಿ ಅಂತ ಹೇಳ್ತೀನಿ.
ಕರ್ಮ ಕರ್ಮ.
ನೀವು ಅಕ್ಕ ನಮ್ಮನೆ ಕಾರ್ ಬಂತಾನೆ ನೋಡ್ಬಿಟ್ರೆ ಅನ್ನೋದು. ಅಯ್ಯೋ ನೀನೇನು ಕಾಮಿಡಿ ಅನ್ಕೋತೀವಲ್ಲ ನಾವು, ನೀನು ನೋಡ್ರಿ ಇಷ್ಟೊಂದು ಸಿಟ್ಟೇನೆ ಮರೈತಿ ಅಂತ ಹೇಳ್ತಾರೆ.
ಹ್ಞೂ
ಅಲ್ಲ ಅಕ್ಕ, ನೀವು ಹಿಂಗೆ ಸುಮ್ಮನೆ ಗೋಳೈತ ಮೊದಲು ನೀವು ಅಣ್ಣಂಗೆ ಸತ್ಯ ಹೇಳ್ಬೋದಲ್ಲ.
ಹ್ಞೂ ಹ್ಞೂ
ಇದು ಅಮೌಂಟ್ ಅಂತಾನೆ ಕೊಡ್ತೀನಿ ಅಂತಾನೆ ಬೋಗಸ್ ಹಾಕಿದ್ದು. ಅಲ್ಲ ಅಲ್ಲ, ಈಗ ನಮ್ದು ಐವತ್ತು ಹೋದ್ರೆ ಒಂದು ಒಂದು ಐವತ್ತು ಲಕ್ಷ ಹೋಗುತ್ತೆ ಅನ್ನಿ.
ಎಲ್ಲ ಮೋಸ ಮಾಡೋರೆ ಜಾಸ್ತಿ. ಹ್ಞೂ
ಇಲ್ಲ ಅಕ್ಕ ಅದನ್ನ ವಿಡಿಯೋ ಮಾಡ್ತಾರೆ.
ಆಯಿತು, ಅರಿಶಿಣದೆಲೆ ತೊಳೆದು ಕ್ಲೀನಾಗಿ ತೊಳೆದಾಯಿತು. ಒರೆಸಿ ಮಾಡೋಣ. ರಾಗಿ ಅವಲಕ್ಕಿ ಅಂತ ತಂದಿದ್ದಾರೆ, ಹಂಗಾಗಿ ಅದನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಇದಕ್ಕೆ ಹಾಕ್ಲಕ್ಕ?
ಹಾಕಿ.
ತಡಿ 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 ತಡಿ, ಮಾಡ್ತೀರಿ ಮಾಡ್ತೀರಿ ಅಂತ ಅವ್ರೇನು.
ಸ್ವಲ್ಪ ವಿಡಿಯೋ ಮಾಡೋ ಹುಚ್ಚೋಣ ನಮ್ಮ ಅಕ್ಕನಿಗೆ.
ಇದು ರಾಗಿದು ಅವಲಕ್ಕಿ. ಚ ಪುರಿ ಒಗ್ಗರಣೆ ಹಾಕ್ತೀವಲ್ಲ, ಸೇಮ್ ಅದೇ ಥರ ಹಾಕಿದರೆ ತುಂಬ ಚೆನ್ನಾಗಿರತ್ತೆ. ಇದು ಗೋಧಿದಂತೆ, ಹಾಗಾಗಿ ಸ್ಪೆಷಲಾಗಿ ಕಾಣ್ತು ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ.
ಇದು ಹಣ್ಣಲ್ಲ, ಕಾಯಿ.
ಕ್ರಿಸ್ಪಿ ಆಗಿದೆ ಆದರೆ. ಇಲ್ಲಿ ನೋಡಿ, ಈ ಥರ ಟವಲ್ ತಗೋಬಿಟ್ಟು ನೀಟಾಗಿ ವಾಶ್ ಮಾಡ್ಕೊ ಒರೆಸ್ಕೋಬೇಕು. ಒಂದೊಂದು ಎಲೆನೇ ಸಮೇತ ತಗೊಂಡು ನೀಟಾಗಿ ಹಿಂಗೆ ಚೆನ್ನಾಗಿರೋ ಮಡಿ ಬಟ್ಟೆ ತಗೊಳ್ಳಿ, ಟವಲ್ ಅಂತಂತೀವಲ್ಲ, ನೀಟಾಗಿ ಶೀತ ಇದ್ದಂಗೆ ಒರೆಸ್ಕೋಬೇಕು. ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಕಾಯಿನ ಒಂದು ದಪ್ಪ ಪುರಿ ಎಲ್ಲ ಹರಳು ಅಂತ ಹೇಳ್ತಾರೆ. ಇದನ್ನು ಒಂದು ಸ್ವಲ್ಪ ಪೌಡ್ರು ಮಾಡ್ಕೋಬೇಕು ಮಿಕ್ಸಿಲಿ. ಮತ್ತು ಅಕ್ಕಿ ನೆನೆ ಹಾಕಿದ್ದೀನಿ, ಅದನ್ನು ಸಹ ರುಬ್ಕೋಬೇಕು. ಇವೆಲ್ಲನೂ ಸೇರಿಸ್ಕೊಂಡು ಮತ್ತೆ ರುಬ್ಬಬೇಕು. ನಾನು ತೋರಿಸ್ಕೊಡ್ತೀನಿ. ಫಸ್ಟು ಹರಳನ್ನು ಪುಡಿ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ, ಸ್ವಲ್ಪ ದಪ್ಪ ದಪ್ಪಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹುರಿದು ಪುಡಿ ಮಾಡಿದ್ರೆ ಬೇಗ ಕಮ್ಮಿ ಇದಾಗತ್ತೆ, ಪುಡಿ ಆಗುತ್ತೆ. ನಾನು ಹುರಿದಿಲ್ಲ, ಹಂಗೆ ಮಾಡಿಕೊಂಡೆ. ನಿಮ್ಮ ಆಪ್ಷನಲ್, ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇದನ್ನು ಹಾಕಬೇಕು ಅಂತೇನು ರೂಲ್ಸ್ ಇಲ್ಲ, ಅದು ಕೋಟಿಂಗ್ಗೋಸ್ಕರ ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ, ನಮ್ಮ ಕಡೆ ಎಲ್ಲ ಹಾಕ್ತಾರೆ. ಹಾಗಾಗಿ ಈಗ ಕಾಯಿ, ಬೆಲ್ಲ ಮತ್ತು ಅಕ್ಕಿ ಮತ್ತು ಎಳ್ಳು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ, ಓಕೆನಾ? ನಾನು ಕಾಯಿ, ಎಳ್ಳು, ಅಕ್ಕಿ ಎಲ್ಲನೂ ಹಾಕೋಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಗಟ್ಟಿಗೆ ತಿರ್ಕೋಬೇಕು. ಸ್ವಲ್ಪ ನೀರು ಹಾಕೊಳ್ಳೋಣ. ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾಯಿ, ಎಳ್ಳು, ಬೆಲ್ಲ, ಅಕ್ಕಿ ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಇಷ್ಟು ಗಟ್ಟಿಲಿರಬೇಕು. ನೋಡಿ, ಈ ಥರ ಸಣ್ಣಕ್ಕೆ ನೋಡ್ಕೋಬೇಕು, ಈ ಥರ ಗಟ್ಟಿ ಇರಬೇಕು. ಈ ಥರ ನೋಡಿ, ಈ ಥರ ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಮಾಡೋಕ್ಕಾಗಲ್ಲ, ಹಾಗಾಗಿ ಇಷ್ಟಿರಬೇಕು. ನಾನು ಅರಿಶಿಣದ ಎಲೆನ ಚೆನ್ನಾಗಿ ತೊಳೆದು ಒರೆಸಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಎಲೆಯಲ್ಲಿ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಮಾ ಹಾಕಬೇಕಾದ್ರೆ ಉಲ್ಟಾ ಹಾಕಬೇಕು, ಈ ಥರ ಮರ್ಚಬೇಕು, ಓಕೆನಾ? ಫಸ್ಟು ಗೆರೆ ತಗೊಂಡು ಸ್ವಲ್ಪ ಹಿಂಗೆ ಹಾಕೋಬೇಕು ಉದ್ದಕ್ಕೆ. ತೋರಿಸ್ತೀನಿ ನೋಡಿ. ಈ ಥರ ಉದ್ದಕ್ಕೆ ಹಾಕೋಬಿಟ್ಟು ಇದನ್ನು ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿದ್ರೆ ಅದು ತೆಳ್ಳಗೆ ಬರುತ್ತೆ. ಈ ಥರ ಕಡ್ಬನ ಪಾತ್ರೆಗೆ ಇದೇ ಥರ ಎಲ್ಲನೂ ಜೋಡಿಸ್ತಾ ಹೋಗಬೇಕು. ಎಲ್ಲನೂ ಅದೇ ಥರ ಮಾಡ್ಕೋತೀನಿ ನಾನು. ಕಡ್ಬನ ತಪ್ಪಲೆ ಬಿಸಿ ಇಟ್ಟಿದ್ದೀನಿ. ಈಗ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ತಾ ಹೋಗಬೇಕು ಈ ಥರ.
ಮಧ್ಯ ಹೋಲ್ ಬಿಟ್ಬಿಟ್ಟು ಸುತ್ತ ಈ ಥರ ಜೋಡಿಸ್ಕೋಬೇಕು. ಆಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಬೇಕು. ಬೆಂದಿದೆ ಈಗ. ಎಷ್ಟು ಘಮ್ಮ ಅಂತಿದೆ ಅಂದರೆ ಘಮ ಘಮ ಅಂತಿದೆ ನೋಡು. ಆಫ್ ಮಾಡಿಬಿಟ್ಟು ಒಂದೊಂದಾಗಿ ತೆಗೆದು ಬಿಡೋಣ. ಇದೇನು ಅಂತ ಗೊತ್ತಾಯ್ತಾ ಗೈಸ್? ನಮ್ಮ ಕಡೆ ಎಲ್ಲ ಇದನ್ನು ಊರ್ಲಗಡ್ಬು ಅಂತ ಹೇಳ್ತಾರೆ, ಅರಿಶಿಣದೆಲೆ ಹಿಟ್ಟು ಅಂತ ಹೇಳ್ತಾರೆ. ನಿಮ್ಮ ಕಡೆ ಎಲ್ಲ ಏನೇನು ಹೇಳ್ತಾರೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ ಆಯಿತಾ. ಇದು ಸೂಪರ್ ಆಗಿರುತ್ತೆ ಮಾತ್ರ ತಿನ್ನೋಕ್ಕೆ. ಗೌರಿ ಹಬ್ಬದ ಟೈಮಲ್ಲಿ ಮಾಡ್ತೀವಿ ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಓಕೆ ಗೈಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಓಕೆನಾ? Thank you.